ಸ್ಟಾರ್ಟ್.
ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಇವತ್ತು ಒಂದು ಸಂತೋಷದ ಸುದ್ದಿನ ನಾನು ತಗೊಂಡು ಬಂದಿದ್ದೀನಿ. ಏನು ಅಂದರೆ, ನಿಮಗೆ ಗೊತ್ತಿದೆ ನಾಳೆಯಿಂದ ಗೋಪಾಲ್ ದಾಸರ ಆರಾಧನೆ ಅಂತ. ಇವತ್ತು ನಾನು ನಿಮಗೆ ಮೊಸರು ಕಲ್ಲಿಗೆ ನಾನು ಬಂದಿದ್ದೀನಿ. ನೋಡಿ, ಗೋಪಾಲ್ ದಾಸರನ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಾನು ಏನು ಹೊಸ ವಿಶೇಷತೆ ಅಂತ ಹೇಳ್ತೀನಿ ಅಂದರೆ, ನಾಳೆ ದಿವಸ ಅಂದರೆ ಗೋಪಾಲ್ ದಾಸರ ಮೊದಲನೇ ಆರಾಧನೆ ದಿವಸ ಪಂಚಾಮೃತ ಅಭಿಷೇಕನ ಲೈವ್ ಆಗಿ ನಿಮ್ಗೆಲ್ಲರಿಗೂ ಕೂಡ ನಾನು ಕಾರ್ಯಕ್ರಮ ಭಕ್ತಿಯಿಂದ ವೀಕ್ಷಣೆ ಮಾಡಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಮತ್ತು 9:30ರಿಂದ 11 ಗಂಟೆ ಒಳಗಡೆಗೆ ನೀವೆಲ್ಲರೂ ಕೂಡ ಮಡಮಡಿಯಿಂದ ಕಾಯ್ಕೊಂಡು ಭಕ್ತಿಯಿಂದ ಗೋಪಾಲದಾಸರ ಪಂಚಾಮೃತ ಅಭಿಷೇಕ ಆಗೋದನ್ನು ನಾನು ತೋರಿಸ್ತೀನಿ. ಮತ್ತು ಹೇಗೇಗೋ ಏನೇನೋ ಮೈಲ್ಗೆ ಇರೋದು ಹಾಗೆಲ್ಲ ಕೂಡ ನೀವು ದರ್ಶನ ಮಾಡಬಾರ್ದು. ಎಲ್ಲರೂ ಮಡಿಯಿಂದನೇ ಕೂಡ ದರ್ಶನ ಮಾಡಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಗೋಪಾಲದಾಸರ ಆರಾಧನೆ ಸಹ ಮೊದಲನೇ ಆರಾಧನೆಯಿಂದ ನೀವು ಎಲ್ಲರೂ ರೆಡಿಯಾಗಿರಿ. 9:30ರಿಂದ 11 ಗಂಟೆ ಒಳಗಡೆಗೆ ಎಲ್ಲರೂ ರೆಡಿಯಾಗಿರಿ. ಹರೇ ಶ್ರೀನಿವಾಸ.